ಇವತ್ತು ಸಂಡೇನಾ, ನಮ್ಮಮ್ಮ ತರಕಾರಿ ತರಕ್ಕೆ ಹೇಳಿದ್ರು. ನಮ್ಮ ಅಪ್ಪಾಜಿ, ನಮ್ಮಕ್ಕ, ನಾನು ಮಾರ್ಕೆಟಿಗೆ ಹೋಗಿ ತರಕಾರಿ ತಂದ್ವಿ. ಏನೇನು ಅಂದರೆ ಟೊಮೆಟೊ ಹಣ್ಣು, ಸೌತೆಕಾಯಿ, ಬೆಳ್ಳುಳ್ಳಿ, ಶುಂಠಿ, ನಿಂಬೆಹಣ್ಣು. ಮತ್ತು ನಮ್ಮ ಅಮ್ಮಂಗೆ ಆಸೆ ಅಂತ ನಮ್ಮ ಅಪ್ಪಾಜಿ ಬೆಲ್ಲದಣ್ಣು ತಂದಿತ್ತು. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಸಾಲ್ಟ್ ಹಾಕ್ತಿದ್ದಾರೆ, ಖಾರದ ಪುಡಿ, ಅರಿಶಿನ, ಮೊಸರು ಕಲಸೋಣ. ಇವಾಗ ಮಿಕ್ಸ್. ಮೊದಲಿಗೆ ನಾವು ಎಣ್ಣೆಯನ್ನು ಹಾಕಿಕೊಳ್ಳೋಣ. ಅದು ಕಾದ ನಂತರ ಮೆಂತ್ಯ ಸೊಪ್ಪು ಹಾಕಿ ಹುರಿದುಕೊಳ್ಳೋಣ. ಅದು ಕೆಂಪಗಾಗೋವರೆಗೂ ಹುರಿಯೋಣ. ಈ ವಿಡಿಯೋ ಫುಲ್ ಸ್ಕಿಪ್ ಮಾಡದಂತೆ ನೋಡಿ. ಮಿಕ್ಸ್ ಮಾಡಿದ ನಂತರ ಅದು ಸ್ವಲ್ಪ ಕಂದು ಬಣ್ಣ ಬರಬೇಕು. ಆ ನಂತರ ಚಕ್ಕೆ ಸೊಪ್ಪು ಹಾಕಿ ಅದರ ಜೊತೆ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಹುರಿಬೇಕು. ನೀವು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮೊಟ್ಟೆ ಕೋಳಿ ಇದು. ಮೊಟ್ಟೆ ಕೋಳಿಗೆ ಮೊಟ್ಟೆ ಕೋಳಿ ತೊಳೆದು ಅರಿಶಿಣ, ಖಾರದ ಪುಡಿ, ಮೊಸರು ಮಿಕ್ಸ್ ಮಾಡಿ ಇಟ್ಟಿದ್ದೆ 5 ನಿಮಿಷ. ಇವಾಗ ಈ ಎಣ್ಣೆಯಲ್ಲಿ ಮೆಂತ್ಯ ಸೊಪ್ಪು, ಚಕ್ಕೆ ಸೊಪ್ಪು ಕೆಂಪಗಾಗಿರುತ್ತಲ್ಲ, ಅದಕ್ಕೆ ಇದು ಹಾಕ್ತಿದ್ದೀನಿ. ಇದು ಕೆಂಪಗಾಗೋವರೆಗೂ ಒಂದು ಸ್ವಲ್ಪ ಹುರಿಬೇಕು, ನೀಚು ವಾಸನೆ ಹೋಗೋವರೆಗೂ, ನೀರಿನ ಅಂಶ ಹೋಗ್ಬೇಕು ಚಿಕನ್ ನೀರು.
ಇದೆಲ್ಲ ನೀರಿನ ಅಂಶ ಎಲ್ಲ ಹೋಗಿ ಮೇಲೆ ಎಣ್ಣೆ ತೇಲಿ ಬರುತ್ತೆ. ಆವಾಗ ಮಸಾಲೆ ರುಬ್ಬಿ ಹಾಕೋಣ. 1 kg ಮೊಟ್ಟೆ ಕೋಳಿ ಸಾಂಬಾರಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ, 1 ಇಂಚಷ್ಟು ಶುಂಠಿ, 2 ಬೆಳ್ಳುಳ್ಳಿ, ಸಣ್ಣವು ಒಂದು 4 ನೀರುಳ್ಳಿ, ಸಣ್ಣವು ಮೀಡಿಯಮ್ ಸೈಜ್ ಇದ್ದಾವೆ ಹಾಗೆ ಗ್ರೈಂಡ್ ಮಾಡಿ ತಂದಿದ್ದೀನಿ. ಇವಾಗ ಇದು ಚಿಕನು ನೀರಿನ ಅಂಶ ಎಲ್ಲ ಹೋಗೈತೇನೋ ನೋಡೋಣ ಬನ್ನಿ. ನೀರಿನ ಅಂಶ ಎಲ್ಲ ಹೋಗಿ ಈ ಥರ ಎಣ್ಣಿನ ಅಂಶ ಬರಬೇಕು, ಎಣ್ಣೆ ಎಣ್ಣೆ ಬರಬೇಕು ಈ ಥರ. ಇವಾಗ ಗ್ರೈಂಡ್ ಮಾಡಿರೋ ಮಸಾಲೆ ಇದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು. ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಇದೆಲ್ಲ ಚಿಕನಿಗೆ ಮಿಕ್ಸ್ ಮಾಡಿ ನೀರಿನ ಅಂಶ ಎಲ್ಲ ಹೋಗಲಿ. ಅಲ್ಲಿವರೆಗೂ ಸ್ವಲ್ಪ ಕ್ಲೋಸ್ ಮಾಡೋಣ. ಇವಾಗ ನೆಕ್ಸ್ಟ್ ಇನ್ನೊಂದು ಮಸಾಲೆ ಕೊಬ್ಬರಿ ಒಂದು ಅರ್ಧ ಉಪ್ಪು ಹಾಕೊಳ್ರಿ. 1 kg ಚಿಕನಿಗೆ ಒಂದು ಅರ್ಧ ಉಪ್ಪು ಕಾಯಿ, ಒಂದೆರಡು ಸ್ಪೂನು ಕಡಲೆ, ಚಕ್ಕೆ, ಲವಂಗ, ಏಲಕ್ಕಿ ಇದು ಗ್ರೈಂಡ್ ಮಾಡೋಣ. ಗ್ರೈಂಡ್ ಮಾಡೋ ಇದಕ್ಕೆ ಒಂದೇ ಒಂದು ಟೊಮೆಟೊ ಹಣ್ಣು ಹಾಕಿ, ಯಾಕೆಂದರೆ ನಾವು ಅದರಲ್ಲಿ ಮ್ಯಾರಿನೇಷನಲ್ಲಿ ಮೊಸರು ಮತ್ತು ಒಗ್ಗರಣೆಗೆ ಚುಕ್ಕೆ ಸೊಪ್ಪು ಹಾಕಿದ್ವಿ, ಅವೆರಡು ಹುಳಿ, ಅದಕ್ಕೋಸ್ಕರ ಒಂದು ಟೊಮೆಟೊ ಹಣ್ಣು ಹಾಕಿ ಗ್ರೈಂಡ್ ಮಾಡೋಣ. ಹಸಿ ವಾಸನೆ ಹೋಗೈತೆ ನೋಡೋಣ. ಹೋಗೈತೆ. ಇವಾಗ ಇದಕ್ಕೆ ಆವಾಗಲೇ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀವಿ, ಇವಾಗ ಒಂದು ಸ್ವಲ್ಪ ಖಾರದ ಪುಡಿ ಹಾಕೋಣ. ಧನಿಯಾದ ಪುಡಿ, ಮತ್ತು ಇವಾಗಲೇ ಸಾಲ್ಟ್ ಹಾಕೊಂಡ್ರಿ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡಿ. ಕಾಯಿ ಪೇಸ್ಟ್ ಮಾಡಿದ್ವಲ್ಲ, ಕಾಯಿ ಪೇಸ್ಟ್ ಮಾಡಿರೋದು ಇದಕ್ಕೆ ಹಾಕೋಣ. ನಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕೊಳ್ಳಿ. ಸಾಲ್ಟು ಇವಾಗಲೇ ಚೆಕ್ ಮಾಡ್ಕೊಳ್ರಿ, ಕರೆಕ್ಟಾಗೈತೋ ಇಲ್ಲೋ ಅಂತ. ನನಗೆ ಕರೆಕ್ಟ್ ಆಗೈತೆ. ಇವಾಗ ಕ್ಲೋಸ್ ಮಾಡಿ. ಇದು ಮೊಟ್ಟೆ ಕೋಳಿ ಆಗಿದ್ದರಿಂದ 4 ವಿಷಲ್ ಕೂಗಿಸ್ಕೊಳ್ರಿ. ವಿಷಲ್ ಆಗಿದೆ, ಇವಾಗ ಆಫ್ ಮಾಡೋಣ. ನೋಡಿ, ಸಾಂಬಾರು ಆಗಿದೆ.
ಚಾರ್ಜ್ ಹಾಕಿದಾಗ ಮಾತ್ರ. ನಂತರ ಏರ್ಪೋರ್ಟ್ ಚಾರ್ಜ್ ಆಗಿದೆಯಾ ಬಳಸಿ. ವಿಡಿಯೋ ಕಾಲ್, ಗರ್ಲ್ ಫ್ರೆಂಡ್ ಕಾಲ್ ಮಾಡಿದ್ರೆ.